ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಪದೇಶ್ವರರ ಮಹಾದೇವ್. ಎನ್ನ ಆರಾಧ್ಯ ದೇವತೆಯಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಪರಮ ಪೂಜ್ಯ ಸದ್ಗುರು ಸಿದ್ಧಲಿಂಗಪ್ಪಗಳ ಶ್ರೀಚರಣವನ್ನು ಸದ್ಗುರುಗಳನ್ನು ಎನ್ನ ಹೃನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರೇ, ಜಗದ್ಗುರು ಲಚ್ಚಾನದ ಸಿದ್ಧಲಿಂಗ ಮಹಾರಾಜರೇ, ಕ್ಷೇತ್ರಾಧಿದೇವತೆ ಮಳೆಪಜ್ಜನರ ಶ್ರೀಚರಣಕ್ಕನಂತ ನಮಸ್ಕಾರಗಳನ್ನು ಸಮರ್ಪಿಸಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕೃತರಾಗಿರ್ತಕ್ಕಂಥ ಮಠಾಧೀಶರಾದ ಪರಮ ಪೂಜ್ಯ ಪರಮಜ್ಯೋತಿ ಪರಮಸ್ವರೂಪಿ ಶ್ರೀ ವೇದ ಬ್ರಹ್ಮಶ್ರೀ ನಾಥಯೋಗಿ ಪರಮ ಪೂಜ್ಯ ಶ್ರೀ ಜಗನ್ನಾಥ ಮಹಾಸ್ವಾಮಿಗಳ ಶ್ರೀಚರಣಕ್ಕನಂತ ನಮಸ್ಕಾರಗಳನ್ನು ಸಮರ್ಪಿಸಿ ಬ್ರಹ್ಮವೇದಿಕೆ ಮೇಲೆ ಉಪಸ್ಥಿತ ಪರಮ ಪೂಜ್ಯ ಮಾತೃಶ್ರೀ ಅನುಸೂಯ ತಾಯಿಯವರ ಶ್ರೀಚರಣಕ್ಕೂ ಉಪಸ್ಥಿತ ಎಲ್ಲ ಮಹಾಪೂಜ್ಯರ ಶ್ರೀಚರಣಕ್ಕೂ ಮಾತೆಯರ ಶ್ರೀಚರಣಕ್ಕೂ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ ತಮ್ಮೆಲ್ಲರ ಸದ್ಬುದ್ಧಿಗೆ ಸಾಕ್ಷಿಯಾಗಿ ಬೆಳಗತಕ್ಕಂಥ ಪರಮಾತ್ಮನಿಗೆ ಕೂಡ ನಾನು ನಮಸ್ಸಿ ಈ ಕಾರ್ಯದಲ್ಲಿ ಪ್ರವೇಶವಾಗೋಣ. ಸಮಯ ಬಹಳ ಆಗಿದೆ. ಸಮಯ ಆದಿದ್ದರಿಂದ ಆ ಕೆಳಗೆ ಹೋದವರು ಬಾರಿಸೋರು ಅವ್ರು ಉತ್ಸವಕ್ಕೆ ಹೋಗೋರು ಇವರೇನ ಸರಳ ಬಿಡು ಕಂಪನಿ ಅಲ್ಲ, ಈ ದನಗಿ ಮಾಡಿದ್ರೆ ಬಿಡ್ತಾರೇನೋ ಅಂತೇಳಿ ತನಗಿನವ್ರಂಗ ದನಗಿ ಮಾಡಾಕತ್ತಿದ್ರು. ಅವ್ರದ್ದು ಅಷ್ಟೇ ಸತ್ಯದ. ಉತ್ಸವ ಹೋಗಿ ಊರಾಗಿಂದ ತಿರುಗಿ ಬಂದ ಮೇಲತ್ತ ಮಹಾಮಂಗಳಾರತಿ, ಆಮೇಲತ್ತ ಪ್ರಸಾದ ವ್ಯವಸ್ಥೆ ಇರುವಂಥದ್ದು ಇರ್ತದೆ. ಇವತ್ತಿನ ದಿನ ಮಹಾಮಾತೆಯಾಗಿರ್ತಕ್ಕಂಥ ಕಾರ್ಯಕ್ಕೆ ಕಾರಣೀಭೂತಿಯಾಗಿರ್ತಕ್ಕಂಥ ಮಹಾತಾಯಿ ದೀರ್ಘಾಯುಷ್ಯವಂತಳಾದ ಶಾಂತಮ್ಮ ತಾಯಿಯವರ ಶ್ರೀಚರಣಕ್ಕನಂತ ನಮಸ್ಕಾರಗಳನ್ನು ಸಮರ್ಪಿಸಿ ಇವತ್ತು ಮಾತೃಭಕ್ತಿ ಅನ್ನತಕ್ಕಂಥ ವಿಷಯವನ್ನು ಅಧಿಕರಣವಾಗಿರಿಸಿಕೊಂಡು ಎಲ್ಲ ಮಹಾಪೂಜ್ಯರು ಉಪದೇಶವನ್ನು ಮಾಡುವಂಥವರಾದರು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂಥೇಳಿ ವೇದಗಳಲ್ಲಿ 4 ವಾಕ್ಯಗಳನ್ನು ಹೇಳ್ಕೊಂಬರುವಂಥವರಾಗಿದ್ದಾರೆ. ಮೊದಲನೇ ಸ್ಥಾನ ಯಾರಿಗೆ ಕೊಟ್ಟರು ಅಂತಂದ್ರೆ ತಾಯಿಗೆ ಕೊಡುವಂಥವರಾಗಿದ್ದಾರೆ. ತಾಯಿ ಮಾತೃ ಅಂತಂದ್ರೆ ತಾಯಿ, ದೊಡ್ಡದಾಗಿರ್ತಕ್ಕಂಥ ಶಕ್ತಿ ತಾಯಿ. ತಾಯಿ ಗರ್ಭದಲ್ಲಿ 9 ತಿಂಗಳ ನಮ್ಮನ್ನೆಲ್ಲವನ್ನ ಇಟ್ಟುಕೊಂಡು ಭೂಮಿಗೆ ತಂದು ನಮ್ಮನ್ನೆಲ್ಲ ಹಾಲುಣಿಸಿ ಜೋಪಾನ ಜತನಗಳನ್ನು ಮಾಡಿ ಭಾಷೆಯನ್ನ ಕಲಿಸಿ, ಅದರ ಜೊತೆ ಜೊತೆಯಾಗಿ ಸಂಸ್ಕಾರವನ್ನು ಕಲಿಸಿ, ವಿದ್ಯೆಯನ್ನು ಕಲಿಸಿ, ಉಣ್ಣುವುದನ್ನು ಮಾತನಾಡುವುದನ್ನು ಪ್ರತಿ ಒಂದನ್ನು ನಮಗೆ ಕಲಿಸಿದಂಥವಳು ಯಾರು ಅಂತಂದ್ರೆ ಅವಳು ತಾಯಿ ಅನ್ನುವಂಥ ಮಾತನ್ನು ಹೇಳ್ಕೊಂಡ್ಬರ್ತಾರೆ. ಯಾಕೆ? ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಗಳನ್ನು ಕಲಿಸಿದಾತಳು ಯಾರು ಅಂತಂದ್ರೆ ತಾಯಿ. ನೋಡು, ಮೊದಲ ಹೇಳ್ತಾರ, ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲೇ ಗುರು. ಪಾಠಶಾಲೆ ಯಾವುದಂದ್ರೆ ಮನೆ. ಅಲ್ಲಿ ಗುರು ಯಾರು ಅಂತಂದ್ರೆ ತಾಯಿ. ತಾಯಿನೇ ಮಕ್ಕಳಿಗೆ ಗುರು ಆಗುವಂತವಳಾಗ್ತಾಳೆ. ಪ್ರತಿಯೊಂದು ನೋಡು, ಮೊದಲಿಗೆ ಶಬ್ದ ಬರೆಯುವುದು ಯಾವುದು ಅಂತಂದ್ರೆ ಅಮ್ಮ. ಅಮ್ಮ ಅಂದ್ರೆ ತಾಯಿ. ತಾಯಿ ಹೆಸರನ್ನ ಶಾಲೆಯಲ್ಲಿ ಕೂಡ ಮೊದಲೇ ಅಕ್ಷರವಾಗಿ ಬರೆಯುವಂತವರಾಗ್ತಾರೆ. ಅಮ್ಮ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ ಶಕ್ತಿ. ಅವಳೇ ನಮಗೆಲ್ಲ ದೈವ, ಅವಳೇ ನಮಗೆಲ್ಲ ದೇವರು ಅನ್ನುವಂಥ ಭಾವನೆಯಿಂದ ತಾಯಿಯನ್ನ ಪ್ರತಿಯೊಬ್ಬರು ಪೂಜಿಸುವಂತವರಾಗ್ತಾರೆ. ಎಂತಿಂತ ಮಹಾನ್ ವ್ಯಕ್ತಿಗಳಾಗಿದ್ದಾರೆ ಅಂದ್ರೂ ಕೂಡ ತಾಯಿಗೆ ಎಲ್ಲರೂ ತಲೆ ಬಾಗಲೇಬೇಕಾಗ್ತದೆ. ಆದಿ ಜಗದ್ಗುರು ಶಂಕರಾಚಾರ್ಯರು ಜನ್ಮ ಆದ ಮೇಲೆ ಕೇವಲ ಒಂದೇ ಒಂದು ವರ್ಷದವರಾಗಿರ್ತಾರೆ. ಅವರ ತಂದೆ ತೀರಿಕೊಂಡು ಹೋಗ್ತಾರೆ. ಯಾಕೆ? ವಯಸ್ಸಾದ ಮೇಲೆ ಹುಟ್ಟಿದಂಥವರಿವರು. ತಂದೆ ತಾಯಿಗೆ ಬಹಳ ವಯಸ್ಸಾದ ಮೇಲೆ ಆದಿ ಜಗದ್ಗುರು ಶಂಕರಾಚಾರ್ಯ ಹುಟ್ಟುವಂತವರಾಗಿರ್ತಾರೆ. ಕೇವಲ 1 ವರ್ಷದವನಾಗಿರ್ತಾನೆ, ಅವರ ತಂದೆ ತೀರ್ಕೊಳ್ತಾರೆ. ಅವರ ತಾಯಿ ಆರ್ಯಾಂಬ್ಯ, ಅವರ ತಾಯಿ ಮಗನನ್ನ ಜೋಪಾನ ಮಾಡುತ್ತಾ ಪ್ರಪಂಚ ಸಾಗಿಸುವಂತ ಪ್ರಸಂಗ. ಜಗದ್ಗುರು ಶಂಕರಾಚಾರ್ಯ ಅವತಾರ ಎದಕ್ಕಾಗಿತ್ತು ಅಂದ್ರೆ ಜಗತ್ತನ್ನ ಉದ್ಧಾರ ಮಾಡಕ್ ಅವತಾರ ಆಗಿತ್ತು.
ಆದ್ರೆ ತಾಯಿ ದೇವರು, ತಾಯಿಯ ಮನಸ್ಸು ನೋಸಿ ಜಗತ್ತಿನ ಕಾರ್ಯಕ್ಕೆ ಹೋಗೋದು ಅಷ್ಟೊಂದು ಸರಿಯಲ್ಲ ಅಂತ ಜಗದ್ಗುರು ಶಂಕರಾಚಾರ್ಯರು ತಾಯಿಗೆ ಹೇಳ್ತಾರಂತ. ಯವ್ವ, ನಾ ಸನ್ಯಾಸಿ ಆಗ್ಲೇನು ಅಂತಿದ್ರು. ಯಪ್ಪ, ನೀನ್ ಒಬ್ಬನೇ ಮಗ ಐತಿಯೋ, ನನ್ನ ನೋಡ್ಕೊಳ್ಳೋರು ಯಾರು, ನನಗ ಆಶ್ರಯ ಯಾರು, ನೀನ್ ಸನ್ಯಾಸಿ ಆದ್ರೆ ನನ್ನ ಗತಿ ಏನು ಅಂತ ಅವ್ರ ತಾಯಿ ಬೇಡಯಪ್ಪ ಅಂತಿದ್ಲು. ತಾಯಿಯ ಆಜ್ಞೆಯನ್ನು ಮೀರಿ ಹೋದ್ರೆ ಜೀವನ ಸರಿ ಆಗೋದಿಲ್ಲ ಅಂತ ಶಂಕರಾಚಾರ್ಯ ದಿನ ಕೇಳ್ತಿದ್ರು, ಯವ್ವ ನಾ ಸನ್ಯಾಸಿ ಆಗ್ತೀನಿ ಅಂತೇಳಿ. ಬ್ಯಾಡೋ ಯಪ್ಪ ಮಗನೇ ಅಂತ ಅವ್ರ ತಾಯಿ ಹೇಳುತ್ತಿದ್ಲು. ಕೇವಲ 5 ವರ್ಷದವರಾದ್ರು ಜಗದ್ಗುರು ಶಂಕರಾಚಾರ್ಯರು. 5 ವರ್ಷದವರಿರುವಾಗ ಆ ಊರಿನ ಪಕ್ಕದಲ್ಲಿ ನದಿ ಹರಿತಿತ್ತು. ನದಿಗೆ ತಾಯಿ ಮಗ ಇಬ್ರು ಕೂಡ ಸ್ನಾನಕ್ಕೆ ಹೋಗ್ತಿದ್ರು. ತಾಯಿ ಅಲ್ಲೇ ಸ್ನಾನ ಮಾಡ್ತಿಳು, ಮಗನ ಅಲ್ಲೇ ಸ್ನಾನ ಮಾಡ್ತಿದ್ದ. ಬಟ್ಟೆ ಹೊಕ್ಕೊಂಡು ಒಂದ್ ತಲೆ ಮ್ಯಾಲ ಒಂದ್ ಕೊಡ ನೀರು ಹೊತ್ತುಕೊಂಡು ಮನೆಗೆ ಬಂದ್ಮೇಲೆ ಅದನ್ನೇ ಕುಡಿಯೋದು, ಅದರಲ್ಲಿ ಅಡಿಗೆ ಅಷ್ಟು ಮಾಡ್ಕೊಂಡು ಮತ್ತೆ ಮರುದಿನ ಅದೇ ಕೊಡ ಹೊತ್ತುಕೊಂಡು ನದಿಗೆ ಬರೋದು, ಅಲ್ಲೇ ಸ್ನಾನ ಮಾಡೋದು, ಬಟ್ಟೆ ಹೊಕ್ಕೊಂಡು ಹೋಗೋದು. ಇಷ್ಟು ಜೀವನ ಅವಾಗೆಲ್ಲ ಹಂಗ ಇತ್ತು. ಅವಾಗೆಲ್ಲ ಹಂಗ ಇರೋದ್ರಿಂದ ಶಂಕರಾಚಾರ್ಯರು ಬರ್ತಿದ್ರು, ಅವ್ರ ತಾಯಿನೂ ಬರ್ತಿದ್ಲು. ಶಂಕರಾಚಾರ್ಯ ನದಿ ಒಳಗೆ ಈಸ್ತಾ ಹೋದ್ರು. ಈ ತಾಯಿ ಬಟ್ಟೆ ಒಕ್ಕೊಳಕತ್ತಿದ್ಲು. ನದಿ ಒಳಗಡೆ ಮೊಸಳೆ ಶಂಕರಾಚಾರ್ಯರನ್ನ ಕಾಲ್ ಹಿಡಿತು. ಮೊಸಳಿ ಶಂಕರಾಚಾರ್ಯ ಕಾಲ್ ಹಿಡಿದಾಗ ಶಂಕರಾಚಾರ್ಯ ಚೀರಾಕ ಪ್ರಾರಂಭ ಮಾಡಿದ್ರು. ಏನಂತ ಚೀರಾಕತ್ತಿದ್ರು? ಯವ್ವ, ಮೊಸಳಿ ನನ್ನ ನುಂಗುತ್ತಿನಂತದ, ನನ್ನ ಕಾಲ್ ಹಿಡ್ಕೊಂಡದ. ಯಪ್ಪ, ನಾ ಏನು ಮಾಡ್ಲಿ, ನನಗೆ ಈಸಾಕ ಬರಂಗಿಲ್ಲ, ಮೊಸಳಿಗೆ ಹೇಳು ಕಾಲ್ ಬಿಡು ಅಂತ ಹೇಳು, ಕಾಲ್ ಬಿಡು ಅಂತ ಹೇಳು ಅಂತ ಅವ್ರ ತಾಯಿ ಅಂದಾಗ ಆದಿ ಜಗದ್ಗುರು ಶಂಕರಾಚಾರ್ಯ ಅಂತಾರೆ, ಯವ್ವ ಅದು ನನ್ನೊಂದು ಮಾತು ಕೇಳಕತ್ತದೆ. ಏನಂತ ಕೇಳಕತ್ತದೆ? ಸನ್ಯಾಸಿ ಆದಿ ಬಿಡ್ತೀನಿ, ಇಲ್ಲದ ಹೋದ್ರೆ ನಿನ್ನ ನುಂಗುತ್ತೀನಿ ಅನ್ನಕತ್ತದೆ, ಯವ್ವ ನಾ ಹ್ಯಾಂಗ ಮಾಡ್ಲಿ ಅಂದ್ರೆ ಶಂಕರಾಚಾರ್ಯರು. ಅವಾಗ ಅವರ ತಾಯಿ ಅಂತಾಳೆ, ಯಪ್ಪ ಜಗತ್ತಿನಲ್ಲಿ ನನ್ನ ಮಗ ಜೀವಂತವಾಗಿ ಬದುಕಲಿ, ನನ್ನ ಬಿಟ್ಟು ಹೋದ್ರೂ ಪರವಾಗಿಲ್ಲ, ನನ್ನ ಮಗ ಬದುಕಲಿ ಅಂತ ತಾಯಿಯ ಪ್ರೀತಿ, ನನ್ನ ಮಗ ಎಲ್ಲಾದ್ರೂ ಬದುಕಲಿ ಅಂತೇಳಿ ತಾಯಿ ಆಜ್ಞೆ ಮಾಡುತ್ತಾಳ. ಏನಂತ ಆಜ್ಞೆ ಮಾಡ್ತಾಳೆ? ಶಂಕರ, ನಿನ್ನ ಸನ್ಯಾಸ ಆಗ್ಲಿಕ್ಕೆ ಅಪ್ಪಣೆಯನ್ನು ಕೊಟ್ಟಿದ್ದೀನೋ, ಆ ಮೊಸಳಿಗೆ ಕಾಲು ಬಿಡು ಅಂತ ಹೇಳು ಅಂತ ತಾಯಿ ಆಜ್ಞೆಯನ್ನು ಕೊಡುವಂತವಳಾದ್ಲು. ತಾಯಿ ಆಜ್ಞೆ ಕೊಟ್ಟ ಮೇಲೆ ಶಂಕರಾಚಾರ್ಯ ಈಸ್ಕೊಂಡು ಬಂದ್ರು. ಯಾಕೆ ಕಾಲು ಮೊಸಳು ಹಿಡಿದಿದ್ದೇ ಇಲ್ಲ ಅಲ್ಲಿ. ಇವರು ತಾಯಿ ಅಪ್ಪಣೆ ಪಡ್ಕೊಳ್ಳೋಗೋಸ್ಕರವಾಗಿ ಅದನ್ನು ಮಾಡಿದ್ರು. ಇಸ್ಕೊಂತ ಬಂದ್ರು. ಅದೇ ಜಾಗದಲ್ಲಿ ತಾಯಿ ನಮಸ್ಕಾರ ಮಾಡಿದ್ರು. ಯವ್ವ ನಾ ಹೊಂಟಿ ನಿನ್ನ ಅಂದ್ರು. ಅವಾಗ ಅವ್ರ ತಾಯಿ ಕೇಳ್ತ, ವಯಸ್ಸಾಗಿರ್ತದ ತಾಯಿಗೆಪ್ಪ, ನನ್ನ ಜೋಪಾನ ಮಾಡವ್ರು ಯಾರೋ ಮಗನೇ ಅಂತ ಕೇಳ್ತಾಳೆ.
ವಯಸ್ಸಾಯ್ತು ನನಗೆ, ನನ್ನ ಜೋಪಾನ ಮಾಡೋರು ಯಾರು? ಅಂತಿಮ ಸಮಯದಲ್ಲಿ ನನ್ನ ಸೇವಾ ಮಾಡೋರು ಯಾರು ಅಂತವರ ತಾಯಿ ಆರಂಭ ಕೇಳಿದಾಗ ಜಗದ್ಗುರು ಶಂಕರಾಚಾರ್ಯ ಹೇಳ್ತಾರೆ, ತಾಯಿ ಅಮ್ಮ, ನಿನಗ ವಯಸ್ಸಾದ ಕಾಲದಲ್ಲಿ ನೀ ಹಾಸಿಗೆ ಹಿಡಿದಂತ ಪ್ರಸಂಗದಲ್ಲಿ ನನ್ನ ಕೂಗು, ನಾ ಎಲ್ಲೇ ಇದ್ರೂ ಕೂಡ ನಾನು ನಿನ್ನ ಹತ್ತಿರ ಬರ್ತೀನಿ. 3 ಸಲ ಕೂಗು, ಮೂರನೇ ಸಲಕ್ಕೆ ನಿನ್ನ ಹತ್ತಿರ ಬರ್ತೀನಿ ಅಂತ ಜಗದ್ಗುರು ಶಂಕರಾಚಾರ್ಯರು ತಾಯಿಗೆ ಮಾತನ್ನ ಕೊಡ್ತಾರೆ. ಕೊಟ್ಟು ಸಂಚಾರ ಮಾಡ್ಕೊಂತ ಬಂದ್ರು. ಮುಂದೆ ಸನ್ಯಾಸಿಗಳಾದ್ರು, ಸಕಲ ವೇದಗ ಪಾರಂಗತರಾದ್ರು. ಎಲ್ಲಾರ ಜೊತೆ ಸಂಚಾರ ಮಾಡ್ತಾ ಮಾಡ್ತಾ ಎಲ್ಲಿಗೆ ಬಂದ್ರು ಪ್ರಪ್ರಥಮವಾಗಿ ಅಂತ ಕೇಳಿದ್ರೆ ಮಂಡನ ಮಿಶ್ರನ ಜೊತೆ ವಾದ ಮಾಡಿದ್ರು, ಅವನನ್ನ ಕರ್ಕೊಂಬರುವಂತವರಾದ್ರು. ಆದಿ ಜಗದ್ಗುರು ಶಂಕರಾಚಾರ್ಯ ಶಿಷ್ಯರು ನಾಲ್ಕೇ ನಾಲ್ಕು ಜನ. 4 ಜನರಲ್ಲಿ ಮಂಡನ ಮಿಶ್ರನೊಬ್ಬ, ಅವನಿಗೆ ಸುರೇಶ್ವರ ಆಚಾರ್ಯ ಅಂತ ನಾಮಕರಣ ಮಾಡಿ ಅವರನ್ನ ಶಿಷ್ಯರನ್ನಾಗಿ ಮಾಡಿಕೊಂಡು ಜಗದ್ಗುರು ಶಂಕರಾಚಾರ್ಯರು ಪ್ರಪ್ರಥಮವಾಗಿ ಎಲ್ಲಿಗೆ ಬಂದ್ರು ಅಂತ ಕೇಳಿದ್ರೆ ಶೃಂಗೇರಿಗೆ ಬರುವಂತವರಾದ್ರು. ಮೊದಲನೇ ಪೀಠ ಯಾವುದು ಅಂದ್ರೆ ಶೃಂಗೇರಿ ಪೀಠ. ಜಗದ್ಗುರು ಶಂಕರಾಚಾರ್ಯರು ಶೃಂಗೇರಿಗೆ ಬಂದ್ರು, ಶಾರದೆಯನ್ನು ಸ್ಥಾಪನಾ ಮಾಡಿದ್ರು, ಅಲ್ಲೊಂದು ಪೀಠವನ್ನ ಸ್ಥಾಪನಾ ಮಾಡಿದ್ರು. ತಾಯಿಗೆ ದೀರ್ಘ ವಯಸ್ಸಾಯಿತು. ಶತಮಾನ ಹತ್ರ 100 ವಯಸ್ಸಾ ತಾಯಿಗೆ ವಯಸ್ಸಾಯಿತು, ಹಾಸಿಗೆ ಹಿಡಿದಾರೆ, ನೀರು ಕೊಡವರಿಲ್ಲ. ಯಾಕಂತ ಕೇಳಿದ್ರೆ ಅವಾಗಿನ ಕಾಲದಲ್ಲಿ ಬ್ರಾಹ್ಮಣ ಜಾತಿ ಒಳಗೆ ಯಾರಾದ್ರೂ ಸನ್ಯಾಸಿಗಳಾಗಿದ್ರು ಅಂತಂದ್ರೆ ಆ ಮನೆಯನ್ನ ಕುಲದಿಂದ ಹೊರಗಿಡ್ತಿದ್ರು ಬ್ರಾಹ್ಮಣರು. ಸನ್ಯಾಸಿಗಳಾಗೋ ಹಾಗಿರ್ಲಿಲ್ಲ ಅವರ ಜಾತಿ ಒಳಗೆ. ಸನ್ಯಾಸಿಗಳಾದ್ರು ಅಂತಂದ್ರೆ ಆ ಜಾತಿಯನ್ನ ಬಿಟ್ಟು ಹೊರಗಿಡುವಂತ ಪ್ರಸಂಗ ಅವಾಗಿನ ಕಾಲದಲ್ಲಿತ್ತು. ತಾಯಿ ಹಾಸಿಗೆ ಹಿಡಿದು ತಾಯಿಗೆ ನೆನಪಾಯಿತು, ಮಗ ಕರಿ ಅಂದಿದ್ದು, ನನ್ನ ಮಗನನ್ನ ನಾನು ಕರಿಬೇಕು ಅಂತ ತಾಯಿ ಮಲ್ಕೊಂಡ ಪ್ರಸಂಗ. ಶಂಕರಾಚಾರ್ಯ ಮಲ್ಕೊಂಡರ ಹಾಸಿಗೆ ಒಳಗಡೆ ಅವರ ತಾಯಿ ಶಂಕರ ಅಂತ ಕೂಗಿದ್ಲು. ವಯಸ್ಸು ಬಹಳ ಆಗಿತ್ತು, ಶಂಕರ ಅಂತ ಕೂಗಿದ್ಲು. ನೋಡ್ರಿ, ಮನೆ ಬಿಟ್ಟು ಹೋಗುವಂತ ಪ್ರಸಂಗದಲ್ಲಿ ಆ ನದಿ ಹರಿತಿತ್ತಲ್ಲ, ಊರು ಬಿಟ್ಟು 2 ಕಿಲೋಮೀಟರ್ 3 ಕಿಲೋಮೀಟರ್ ಮ್ಯಾಲ ನದಿ ಹರಿತಿತ್ತು. ಹೋಗುವ ಪ್ರಸಂಗದಲ್ಲಿ ನದಿಗೆ ಅಪ್ಪಣೆ ಮಾಡಿ ಹೋಗ್ತಾರೆ ಶಂಕರಾಚಾರ್ಯರು. ನನ್ನ ತಾಯಿಗೆ ವಯಸ್ಸಾಗ್ಯದ, ಆಕೆ ನಡೀತ ನಿನ್ನ ಹತ್ತಿರ ಬರಾಕ ಆಕೆಗೆ ಸಾಧ್ಯ ಆಗೋದಿಲ್ಲ, ಇಂದಿನಿಂದ ಆ ತಾಯಿ ನನ್ನ ಮನೆ ಮುಂದೆ ನೀ ಹರಿಬೇಕು ಅಂತ ಅಪ್ಪಣೆ ಕೊಟ್ಟಾಗ ನದಿ ತಿರುಗಿ ಆ ಮನೆ ಮುಂದೆ ಹರಿಯುವಂತದಾಗ್ತದ. ನೋಡ್ರಿ, ಎಂತ ಶಕ್ತಿ ಇರ್ಬೇಕು. ತಾಯಿಯ ಮನೆ ಮುಂದೆ ನದಿ ಹರಿತದರೆ ಯಮುನಾ ನದಿ. ಮುಂದೆ ವಯಸ್ಸಾದ ಪ್ರಸಂಗದಲ್ಲಿ ಶಂಕರ ಅಂತ ಕೂಗುತ್ತಾಳ ಅವರ ತಾಯಿ. ಶಂಕರಾಚಾರ್ಯ ಎದ್ದು ಕೊಂಡಿರ್ತಾರೆ. ಶಂಕರ ಅಂತ ಮತ್ತೊಂದ್ಸಲ ಕೂಗುತ್ತಾರೆ, ಬಣ್ಣೆ ತಾಯಿ ಅಂತ ಎದ್ದು ನಿಂತು ಹೊಂಡ್ತಾರೆ. ಮೂರನೇ ಸಲ ಶಂಕರ ಅಂತ ಕೂಗಿದಾಗ ತಾಯಿಯ ಮುಂದೆ ಹೋಗಿ ನಿಲ್ಲುವಂತವ್ರು ಆಗ್ತಾರ ಆದಿ ಜಗದ್ಗುರು ಶಂಕರಾಚಾರ್ಯರು. ಬಂದೇಯಪ್ಪ, ಮಾತು ಕೊಟ್ಟಂತೆ ನಡ್ಕೊಂಡೆಲ್ಲ ಅಂತ ತಾಯಿ ಕಣ್ಣಲ್ಲಿ ನೀರು ಬರ್ತವೆ. ಆ ತಾಯಿ ವ್ಯವಸ್ಥೆಯನ್ನು ಇಷ್ಟು ಚಂದ ಮಾಡ್ತಾರ ಆದಿ ಜಗದ್ಗುರು ಶಂಕರಾಚಾರ್ಯರು. ಕೈ ಒಳಗ ಹೊತ್ತುಕೊಂಡು ಆ ತಾಯಿಯನ್ನು ವ್ಯವಸ್ಥೆ ಮಾಡ್ತಾರೆ, ಉಣಿಸ್ತಾರೆ, ಬಟ್ಟೆಯನ್ನು ಒಗಿತಾರೆ, ಮಲಮೂತ್ರಗಳನ್ನ ತೊಳಿತಾರೆ. ಬಹಳ ಆ ತಾಯಿ ಸೇವೆಯನ್ನ ಮನಮುಟ್ಟಿ ಮಾಡಿ ಆದ ಜಗದ್ಗುರು ಶಂಕರಾಚಾರ್ಯರು ಪ್ರಾಣವನ್ನ ಬಿಡುವಂತ ಪ್ರಸಂಗದಲ್ಲಿ ತಾಯಿಯನ್ನ ಕೇಳಿದ್ರಂತೆ, ಯವ್ವ ನೀ ಏನ ವೈಕುಂಠಕ್ಕೆ ಹೋಗ್ತೀಯೋ ಏನ ಕೈಲಾಸಕ್ಕೆ ಹೋಗ್ತೀಯೋ ಅಂತ ಕೇಳಿದ್ರಂತೆ. ಅವಾಗ ಅವ್ರ ತಾಯಿ ಹೇಳಿದ್ಲಂತೆ, ಯಪ್ಪ ನಿನ್ನನ್ನ ಮೊಸಳಿ ನುಂಗುವಂತ ಪ್ರಸಂಗದಲ್ಲಿ, ಎಲ್ಲಿ ನದಿ ಒಳಗೆ ನಿನ್ನನ್ನ ಮೊಸಳಿ ನುಂಗುವಂತ ಪ್ರಸಂಗದಲ್ಲಿ ಆ ವೈಕುಂಠನಾಥನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮನಿಗೆ ನಾನು ಬೇಡ್ಕೊಂಡೀನಿ. ಏನಂತ ಬೇಡ್ಕೊಂಡನಿ? ಹೇ ಪರಮಾತ್ಮ, ಹೇ ವಿಷ್ಣು, ನನ್ನ ಮಗನ ಪ್ರಾಣ ತಗೋಬೇಡ, ನನ್ನ ಪ್ರಾಣ ತಗೋ ಅಂತ ನಾನು ಬೇಡ್ಕೊಂಡಿನಿಯಪ್ಪ, ನಾ ವೈಕುಂಠಕ್ಕೆ ಹೋಗ್ತೀನಿ ಅಂತ ಅವರ ತಾಯಿ ಹೇಳಿದ್ಲಂತೆ. ಬಾಯಿ ಒಳಗ ನೀರ್ ಹಾಕಿದ್ರು, ಪ್ರಾಣ ಬಿಟ್ಲು ಅವ್ರ ತಾಯಿ. ಮುಂದೆ ತಾಯಿ ಶವ ಸಂಸ್ಕಾರಕ್ಕೆ ಯಾರೂ ಬರಲಿಲ್ಲ. ಶಂಕರಾಚಾರ್ಯ ತಾಯಿ ತೀರ್ಕೊಂಡಾಗ ಬ್ರಾಹ್ಮಣರು ಬರಬೇಕಾಗಿತ್ತು, ಅಕ್ಕಪಕ್ಕದ ಅಣ್ಣತಮ್ಮರು ಯಾರೂ ಬರಲಿಲ್ಲ. ಆದಿ ಜಗದ್ಗುರು ಶಂಕರಾಚಾರ್ಯ ಇದ್ದ ಮಣಿಯನ್ನ ಕೆಡುತ್ತಾರೆ. ಆ ಮಣಿಯ ಕಟ್ಟಿಗೆಗಳನ್ನ ಮನೆ ಮುಂದೆ ಒಟ್ಟುತ್ತಾರೆ. ಆ ಕಟ್ಟಿಗೆ ಮೇಲೆ ತಾಯಿಯ ಶವವನ್ನ ಹಾಕಿದಾಗ ಅದಕ್ಕೆ ಹಚ್ಚಾಕ ಬೆಂಕಿ ಬೇಕಲ್ಲ, ಬೆಂಕಿಯನ್ನ ಸಹಿತ ಯಾರು ಕೊಡೋದಿಲ್ಲ. ಅವಾಗಿನ ಕಾಲದಲ್ಲಿ ಕಡ್ಡಿ ಆದ ಇಲ್ಲ ಇಲ್ಲ. ಮಂದಿ ಏನಿತ್ತು ಅವಾಗ? ಅವಾಗ ಏನಿತ್ತಂದ್ರೆ ಮನಿ ಒಳಗೆ ಕುಳ್ಳನ್ನು ಇಟ್ಕೋಬೇಕು, ಸದಾ ಕಾಲ ಅದ್ರೊಳಗೆ ಬೆಂಕಿ ಮಾಡ್ಕೊಂತಿರ್ಬೇಕು. ಇಲ್ಲದೆ ಹೋದ್ರೆ ಬೆಂಕಿ ಆರ್ತಂದ್ರ ಊರಾಗ ಒಬ್ಬರ ಮನ್ಯಾಗ ಬೆಂಕಿ ಇರ್ತಿತ್ತು. ಇವಾಗ ಹೆಂಗ ಯಜ್ಞದೊಳಗ ಬೆಂಕಿ ಇರ್ತದಲ್ಲ, 24 ತಾಸು ಕಟ್ಟಿಗೆ ಹೋಗೋದು ಕಟ್ಟಿಗೆ ಹೋಗೋದು ಕಟ್ಟಿಗೆ ಹೋಗೋದು ಹೆಂಗದ್ರ ಬೆಂಕಿ ಇಡ್ತಾರಲ್ಲ, ಅದೇ ಪ್ರಕಾರವಾಗಿ ಊರ ಗೌಡ್ರ ಅಥವಾ ಊರ ಮಧ್ಯದಲ್ಲಿರ್ತಕ್ಕಂಥ ಯಾರ್ದೋ ಒಬ್ಬರ ಮನಿ ಒಳಗ ಹಂಗ ಬೆಂಕಿ ಇರ್ತಿತ್ತು. ಬೆಳಗಿನ ಜಾವ ಹೋಗಿ ಒಂದಿಷ್ಟು ಬೆಂಕಿ ಒಂದು ಕುಳ್ಳಿನಾಗ ಇಟ್ಕೊಂಡ್ಬರೋದು, ಅದನ್ನ ಇಟ್ಕೊಂಡು ಬಂದ ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡತಕ್ಕಂತ ಯುಗ ಅವಾಗಿನ ಕಾಲದಲ್ಲಿತ್ತು. ತಾಯಿಯ ಶವ ಸಂಸ್ಕಾರಕ್ಕೆ ಬೆಂಕಿ ಯಾರು ಕೊಡೋದಿಲ್ಲ. ಅವಾಗ ಪ್ರಸಂಗದಲ್ಲಿ ಜಗದ್ಗುರು ಶಂಕರಾಚಾರ್ಯರು ತಮ್ಮ ಎರಡೂ ಕೈಗಳನ್ನ ಜೋರವಾಗಿ ತಿಕ್ಕುತ್ತಾರೆ. ಅಗ್ನಿ ಉತ್ಪತ್ತಿಯಾಗುವಂತದಾಗ್ತದೆ. ಅದೇ ಅಗ್ನಿಯಿಂದ ತಾಯಿಯ ಶವ ಸಂಸ್ಕಾರವನ್ನ ಮಾಡುವಂತವರಾಗ್ತಾರೆ. ಆದಿ ಜಗದ್ಗುರು ಶಂಕರಾಚಾರ್ಯರು ಜ್ಞಾನಿಗಳು. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷೆ ಕೃತ ಒಂದೇ ಭಗವಂತ ಪುನಃ ಪುನಃ ಅಂತ ಹೇಳಿದ ಹಾಗೆ ಜಗದ್ಗುರುಗಳು ಯಾರು ಅಂತಂದ್ರೆ ಶಂಕರಾಚಾರ್ಯರು ಪರಮಾತ್ಮನ ಪರ ಅವತಾರೇ ಶಂಕರ ಅವತಾರವಾಗಿ ತಾಳೆ ಬಂದಂತ ಪುಣ್ಯಾತ್ಮರು ಕೂಡ ತಾಯಿಯನ್ನ ಅಂತಿಮ ಸಮಯದಲ್ಲಿ ಸೇವೆಯನ್ನ ಮಾಡಿ ತಾಯಿ ಸಂಸ್ಕಾರವನ್ನ ಮಾಡಿದ್ರು ಅಂತಂದ್ರೆ ತಾಯಿಗಿಂತ ಮಿಕ್ಕಿದವಾಗಿರ್ತಕ್ಕಂಥ ದೇವರು ಇನ್ನೊಂದಿಲ್ಲವೇ ಇಲ್ಲ. ಮೊದಲನೇ ಸ್ಥಾನ ತಾಯಿಗೆ ಕೊಟ್ಟರು, ಎರಡನೇ ಸ್ಥಾನ ತಂದೆಗೆ ಕೊಡುವಂತವರಾದ್ರು, ಮೂರನೇ ಸ್ಥಾನ ಗುರುಗಳಿಗೆ ಕೊಡುವಂತವರಾದ್ರು. ಅಂದ್ರೆ ಗುರುಗಳಕ್ಕಿಂತಲೂ ತಾಯಿ ದೊಡ್ಡವಳು ಅನ್ನುವಂಥ ದೃಷ್ಟಿಯಿಂದ ಅದಕ್ಕಂತಾರ ನೋಡು, 16 ಸಲ ಕಾಶಿ ಕ್ಷೇತ್ರಕ್ಕೆ ಹೋಗಿ ನಮಸ್ಕಾರ ಮಾಡಿ ಬಂದಂತ ಪುಣ್ಯದ ಫಲ ಒಂದೇ ಒಂದು ಸಲ ತಾಯಿಗೆ ಒಂದು ಸಲ ದೀರ್ಘವನ್ನ ಹಾಕಿ ಅಥವಾ ಸುತ್ತನ್ನ ಹಾಕಿ ತಾಯಿಗೆ ಪ್ರದಕ್ಷಿಣವನ್ನ ಹಾಕಿ ತಾಯಿಗೆ ನಮಸ್ಕಾರ ಮಾಡಿದ್ರೆ 16 ಸಲ ಮಾಡಿದ ಕಾಶಿ ಕ್ಷೇತ್ರದ ಪುಣ್ಯದ ಫಲ ಒಂದೇ ಕ್ಷಣಕ್ಕೆ ಬರುವಂತದಾಗ್ತದಂತ್ರಿ. ಕಾಶಿಗೆ ಹೋಗಿ ಹಣಿ ಬಡ್ಕೊಳ್ಳೋಕ್ಕಿಂತಲೂ ಮಧ್ಯದಲ್ಲಿ ಅಂದ್ರೆ ನಮ್ಮ ಮಧ್ಯದಲ್ಲಿರ್ತಕ್ಕಂಥ ತಂದೆ ತಾಯಿಯನ್ನ ಪ್ರೀತಿಯಿಂದ ನೋಡ್ಕೋಬೇಕು. ಅನಾಥ ಆಶ್ರಮಕ್ಕೆ ಕಳಿಸೋದಾಗಲಿ, ಆ ಕಡೆ ಈ ಕಡೆ ಅವುಗಳನ್ನ ಬಹಳ ಘಾಸಿಯನ್ನ ಕೊಡತಕ್ಕಂಥ ಈಗಿನ ಪ್ರಸಂಗದಲ್ಲಿ ಅಪ್ಪಗ ಅಪ್ಪ ಆಡ್ಬೇಕಾದ್ರೆ ಒಪ್ಪತ್ತಿನ ಕೂಲಿ ಕೊಡು ಪ್ರಸಂಗ, ಅವ್ವಗ ಅವ್ವ ಅನ್ಬೇಕಾದ್ರೆ ರೊಕ್ಕ ಕೊಟ್ಟ ಯಪ್ಪ ಮಂದಿ ಬಂದರು ಅವ್ವ ಅನ್ನುವಂಥ ಪ್ರಸಂಗ. ಇವಾಗಿನ ಕಾಲದ ಮಕ್ಕಳಲ್ಲಿ ಸಂಸ್ಕಾರ ಇಲ್ಲ, ಸಂಸ್ಕಾರ ಎಲ್ಲ ಹೊಂಟು ಹೋಗ್ಯದೆ. ಸಂಸ್ಕಾರ ಕೊಡ್ಬೇಕಾದ್ರೆ ಅವ್ವ ಅಪ್ಪ ಮೊದಲು ಸಂಸ್ಕಾರವಂತರಾಗ್ಬೇಕು. ನೀವು ಸಂಸ್ಕಾರವಂತರಾದ್ರೆ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡಕ್ಕೆ ಸಾಧ್ಯನ. ತಂದೆ ತಾಯಿಗಳು ಸಂಸ್ಕಾರವಂತರಾಗಬೇಕು, ಅದರಂತೆ ಮಕ್ಕಳು ಬೆಳೆಯುವಂತವರಾಗ್ತಾರೆ. ಸಂಸ್ಕಾರದಿಂದ ಬಹಳ ವಿಮುಖನಾಗತಕ್ಕಂಥ ಇವಾಗಿನದಲ್ಲಿ ಪ್ರಸಂಗ ನಡೀತಾ ಇದೆ. ತಂದೆ ತಾಯಿಗಳಾದಂಥವರು ಮಕ್ಕಳಿಗೆ ಬಹಳ ಸಂಸ್ಕಾರ ಕೊಡ್ರಿ, ದೇವರ ಬಗ್ಗೆ ಗುರುಗಳ ಬಗ್ಗೆ ತಿಳಿಸಿಕೊಡ್ರಿ. ಎಲ್ಲಿ ಶಾಸ್ತ್ರ ಪುರಾಣ ಪ್ರವಚನ ನಡೀತದೆ ಅಲ್ಲಿ ನೀವು ಅಷ್ಟೇ ಬರಲ್ಲ, ನಿಮ್ಮ ಜೊತೆ ಮಕ್ಕಳನ್ನ ಕರ್ಕೊಂಡು ಬರ್ರಿ, ಅವುಗಳಿಗೆ ಸ್ತೋತ್ರ ಕಲಿಸ್ರಿ, ವಚನಗಳನ್ನ ಕಲಿಸ್ರಿ, ಅನ್ನ ಹಚ್ಚ್ರಿ, ಅವುಗಳ ಅರ್ಥವನ್ನ ಬಿಡಿಸಿ ಹೇಳ್ರಿ. ಮಕ್ಕಳನ್ನ ಬಹಳ ಪ್ರೀತಿಯಿಂದ ಬೆಳೆಸಿದ್ರಿ ಅಂತಂದ್ರೆ ಮಕ್ಕಳಿಗೆ ವಿದ್ಯಾ ಕೊಡಕ ಬಹಳ ಮುಂದಾಗ್ತೀವಿ. ಎಲ್ಲೆಲ್ಲೋದ ಮಕ್ಕಳನ್ನ ಹಿಡಿತೀವಿ. ಹಳ್ಳ್ಯಾಗ ನಾವು ಹುಟ್ಟಿರ್ತೀವಿ, ಹಳ್ಳ್ಯಾಗ ಯಾರು ಮಕ್ಕಳನ್ನ ಕಲ್ಸೋದಿಲ್ಲ. ಇವಾಗ ಎಲ್ಲಿ ಕಲಿಸ್ತಾರ ಅಂತಂದ್ರೆ ದೊಡ್ಡ ದೊಡ್ಡ ಶೀಟಿಗೆ ಮಕ್ಕಳನ್ನ ಕಲಿಸ್ಕೊಡ್ತಾರೆ. ಅಂದ್ರೆ ಇನ್ನೂ 4-5 ವರ್ಷ ಮಗು ಆಗಿರಂಗಿಲ್ಲ, ಆ ಮಗುವಿನೊಂದು ದೊಡ್ಡ ಕ್ಷೂಲಕ್ಕೆ ಅಂದ್ರೆ ಶಾಲೆಗೆ ಹೋದ ಇಟ್ಟು ಬರ್ತೀರಿ, ನಿಮಗ ಅವಕ್ಕೆ ಅಟ್ಯಾಚ್ಮೆಂಟ್ ತಪ್ಪಿ ಹೋಗ್ತದ. ಕಲಿತಾ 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 ಮಗ ಬೆಳೆದ ಅಲ್ಲೇ ದೊಡ್ಡವಾಗ್ತಾನೆ, ಅಲ್ಲೇ ಊಟ ಮಾಡ್ತಾನೆ, ಅಲ್ಲೇ ಬೆಳಿತಾನೆ, ಅಲ್ಲೇ ಊಟ ಮಾಡ್ತಾನೆ, ಅಲ್ಲೇ ಬೆಳಿತಾನೆ. ನಿಮಗ ಅವರಿಗೆ ಸಂಪರ್ಕ ತಪ್ಪಿ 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 ಹೋಗೋದ್ರಿಂದ ತಂದೆ ತಾಯಿಗಳ ಮೇಲೆ ಪ್ರೀತಿ ಹೊಂಟು ಹೋಗ್ತದ. ನೌಕರಿ ಮಾಡ್ಕೊಂತ ಅಮೇರಿಕಕ್ಕೆ ಹೋಗ್ತಾನೆ, ನೌಕರಿ ಮಾಡ್ಕೊಂತ ಇಂಗ್ಲೆಂಡಿಗೆ ಹೋಗ್ತಾನೆ, ನೌಕರಿ ಮಾಡ್ಕೊಂತ ದೊಡ್ಡ ಸಿಟಿಯನ್ನ ಸೇರುವಂತವನಾಗ್ತಾನೆ. ಈ ಕಡೆ ಅವ್ವ ಅಪ್ಪ ಏನ್ ಆಗ್ತಾರ ಅನ್ನೋದು ಖಬರ್ ಇರಂಗಿಲ್ಲ. ನಾವ್ ಎಷ್ಟೋ ಮಂದಿ ನೋಡ್ತೀವಿ, ಮನೆ ಒಳಗ್ ಒಬ್ಬನೇ ಒಬ್ಬ ಮಗ ಇರ್ತಾನೆ, ತಂದೆ ತಾಯಿಗಳ ಅನಾಥ ಶವವಾಗಿ ಸಾಯುವಂತವ್ರಾಗ್ತಾರ ವಿನಃ ಮಗ ಬಂದು ಬೆಂಕಿ ಇಡುವಂತದ್ದು ಕೂಡ ಆಗೋದಿಲ್ಲ. ಯಾಕೆ? ಹೊರದೇಶದಾಗ ಮಗ ನೀವಿಬ್ರು ಇಲ್ಲಿ ಇರ್ತೀರಿ. ಅವ್ವ ಅಪ್ಪ ಸತ್ ಮಲತ್ತ ಮಗ ಬರ್ಬೇಕಾದ್ರೆ 3 ದಿನ ಬೇಕಾಗ್ತದ. ಮಣ್ಣಿಗೆ ಸಹಿತ ದಿನಕ್ಕೆ ಸಹಿತ ಆಗೋದಿಲ್ಲ ಮಕ್ಕಳು. ಅಂದ್ರೆ ಸಾಲಿ ಕಲಿಸಬಾರ್ದು ಅಂತಲ್ಲ, ಅದ್ರ ಜೊತೆ ಸಂಸ್ಕಾರನ ಬಹಳ ಮುಖ್ಯವಾಗಿರುವಂಥದ್ದದ. ತಂದೆ ತಾಯಿಗಳನ್ನ ಪ್ರೀತಿಸಬೇಕು. ತಂದೆ ತಾಯಿಯನ್ನ ಪ್ರೀತಿಸುವುದರಿಂದ ಪೂಜ್ಯರು ಅಕಸ್ಮಾತ್ ಆಗಿ ಸಿಂಧೂರ ಗ್ರಾಮಕ್ಕೆ ಬಂದಿದ್ರು. ಬಂದಾಗ ಈ ತಾಯಿಯರ ಜೊತೆಗೂಡಿ ನಮ್ಮೂರು ಪಕ್ಕದ ಮೇಲೆ ಅಂದ್ರೆ ನಮ್ಮೂರು ದಾರಿ ಹಿಡ್ಕೊಂಡು ಹೊಂಟಿದ್ರು. ಬಿದ್ರಲ್ಲ ಯಾರು?
ಮೊಮೆಂಟ್ ಬಿತ್ರಿ ಅವ್ರ ಮ್ಯಾಗಿನ್ ಗಾಳಿಗೆ ಮೊಮೆಂಟ್ ಬಿತ್ರಿ ಅವ್ರ.
ಇರ್ಲಿ.